ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನವರಾತ್ರಿ ವಿಶೇಷ ಕಾರ್ಯಕ್ರಮದಲ್ಲಿ ನಾಲ್ಕನೇ ದಿನ ನಾವು ಕೂಷ್ಮಾಂಡ ದೇವಿಯನ್ನು ಆರಾಧಿಸ್ತೀವಿ. ಈ ಕುರಿತು ನಮಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಶೈವಾಗಮ ಪ್ರವೀಣರು, ವೇದ ವಿಭೂಷಣರು, ವಿದ್ವಾನ್ ಸುಮನ್ ಭಾರದ್ವಾಜ್ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ಓಂ ನಮಾಮಿ ಪರಮೇಶಾನೀಂ ತ್ವಂ ಕೂಷ್ಮಾಂಡಾಖ್ಯಾಂ ಶುಭಪ್ರದಾಂ ದೇವದೇವಾದಿಪೂಜಾಂ ತಾಂ ಸೃಷ್ಟಿಸ್ಥಿತ್ಯಂತಕಾರಿಣೀಂ. ನವರಾತ್ರಿಯ ನಾಲ್ಕನೇ ದಿನ ನಾವು ದೇವಿಯನ್ನು, ಆದಿಶಕ್ತಿಯನ್ನು ಕೂಷ್ಮಾಂಡ ಅನ್ನುವಂಥ ಹೆಸರಿನಿಂದ ಪೂಜೆ ಮಾಡ್ತೇವೆ. ಯಾರು ಈ ಕೂಷ್ಮಾಂಡ ಅಂದರೆ, ನಾವು ಎಲ್ಲರೂ ತಿಳಿದಿರುವಂತೆ ಸೃಷ್ಟಿ ಕಾರ್ಯವು ಆಗುವ ಮೊದಲು ಎಲ್ಲವೂ ಸಹ ಕತ್ತಲಿಂದ ತುಂಬಿತ್ತು, ಅಂದರೆ ತಮಸ್ಸಿನಿಂದ ತುಂಬಿ ಹೋಗಿತ್ತು. ಅಂತಹ ತಮಸ್ಸನ್ನು ಅಂದರೆ ಕತ್ತಲನ್ನು ನಾಶ ಮಾಡಲು ತನ್ನ ಮಂದಸ್ಮಿತೆ ಅಂದರೆ ತನ್ನ ಕಿರುನಗೆಯಿಂದ ಸೃಷ್ಟಿಯನ್ನು ಮಾಡಿದ್ಲು ಪರಮೇಶ್ವರಿ ದೇವಿ ಜಗಜ್ಜನನಿ. ಯಾವ ಮಂದಸ್ಮಿತೆಯಿಂದ ದೇವಿ ಈ ಇಡೀ ಸೃಷ್ಟಿಯನ್ನು ಮಾಡಿದ್ಲೋ ಆಗ ಆ ತಮಸ್ಸೆಲ್ಲವೂ ಕಳೆದು ಪರಮ ಸಾತ್ವಿಕ ಸೂರ್ಯೋದಯವಾದಂತೆ ಈ ಎಲ್ಲ ಸೃಷ್ಟಿಯಾಯಿತು. ಅಂತಹ ಮಂದಸ್ಮಿತೆಯ ಮುಖದವಳಾದಂತಹವಳು ಪರಮೇಶ್ವರಿ ಯಾರು ಅಂದರೆ ಈ ಕೂಷ್ಮಾಂಡ ಅಂತ. ತನ್ನ ಮಂದಸ್ಮಿತದಿಂದಲೇ ಇಡೀ ಸೃಷ್ಟಿಯನ್ನು ರಚಿಸಿದವಳು ಅನ್ನೋದು ಶಾಸ್ತ್ರ. ಲಲಿತಾ ಸಹಸ್ರನಾಮದಲ್ಲಿ ನಮಗೆ ಒಂದು ಉತ್ತಮವಾದ ಹೆಸರಿದೆ, ಮಂದಸ್ಮಿತ ಪ್ರಭಾಪೂರಮಜ್ಜತ್ ಕಾಮೇಶ ಮಾನಸ ಅನ್ನುವಂತಹ ಒಂದು ಹೆಸರು ಬರುತ್ತೆ. ಏನು ಹಾಗಂದರೆ ಅಂದರೆ ದೇವಿಯ ಮಂದಸ್ಮಿತೆ ಇದೆಯಂತೆ, ಆ ಮಂದಸ್ಮಿತೆಯ ಪ್ರಭದಲ್ಲಿ ಅಂದರೆ ಪ್ರಭೆಯಲ್ಲಿ ಕಾಮೇಶ್ವರನಾದ ಪರಮೇಶ್ವರನ ಮನಸ್ಸು ಮುಳುಗೋಗುತ್ತಂತೆ. ಆ ಅಂತಹ ಮನಸ್ಸು ಪರಮೇಶ್ವರನದ್ದು ಯಾಕೆ ಅಂದರೆ ಅಂತಹ ಅತ್ಯಂತ ಸೌಂದರ್ಯ ಲಾವಣ್ಯವತಿಯಾದಂತಹವಳು ಪರಮೇಶ್ವರಿ ಒಂದು. ಇನ್ನೊಂದು, ಪರಮೇಶ್ವರನು ಪರಮೇಶ್ವರಿಯ ಅಂದರೆ ದೇವಿಯ ಅನುರಕ್ತಿಯನ್ನು ಹೊಂದಿದರೆ ಮಾತ್ರ ಈ ಸೃಷ್ಟಿ ಆಗುತ್ತೆ. ಶಿವಶಕ್ತಿಯರ ಸಂಯೋಗವೇ ಸೃಷ್ಟಿ. ಈ ಸೃಷ್ಟಿಯಾಗಬೇಕು ಅಂದರೆ ಅವರಿಬ್ಬರು ಒಂದಾಗಬೇಕು. ಎಲ್ಲ ಕಡೆ ನಾವು ಶಿವಶಕ್ತಿಗಳ ಸಂಯೋಗವನ್ನೇ ನೋಡ್ತೇವೆ. ಈ ರೀತಿ ಯಾವ ಪರಮೇಶ್ವರನ ಮನಸ್ಸನ್ನು ಅಪಹರಿಸಿದಳೋ ದೇವಿ, ಅಂತಹವಳು ಮಂದಸ್ಮಿತೆಯಾದಂತಹ ಕೂಷ್ಮಾಂಡ.
ಆ ಕೂಷ್ಮಾಂಡ ಹೇಗೆ ನಾವು ಪೂಜೆ ಮಾಡಬೇಕು ಅವಳನ್ನು ಅಂತಂದರೆ, ಈ ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡಾಳಿಗೆ ತುಂಬ ಇಷ್ಟವಾದಂತಹ ಹಳದಿ ಬಣ್ಣದ ಪುಷ್ಪಗಳಿಂದ ಅವಳನ್ನು ಪೂಜಿಸಬೇಕು. ಸೇವಂತಿಗೆ, ಸಂಪಿಗೆ ಮುಂತಾದ ಪುಷ್ಪಗಳು. ಆ ಹಳದಿಯ ವಸ್ತ್ರಗಳನ್ನು ಧರಿಸುವುದು ಸಹ ಉತ್ತಮ. ಹಾಗೆ ದೇವಿಯನ್ನು ಹಳದಿಯ ಪುಷ್ಪಗಳಿಂದ ಮತ್ತು ಅದೇ ವಸ್ತ್ರವನ್ನು ಸಮರ್ಪಿಸುವುದು ಅಥವಾ ಧರಿಸುವುದರಿಂದಲೂ ಪೂಜಿಸುತ್ತಾ ನಾವು ದೇವಿಗೆ ತುಂಬ ಇಷ್ಟವಾದಂತಹ ತಿಂತ್ರಿಣ್ಯನ್ನು, ಅಂದರೆ ತಿಂತ್ರಿಣಿ ಅಂದರೆ ಹುಣಿಸೆ ಅಂತ ಹೇಳಿ ಅಂತ, ಹುಣಸೆಯಿಂದ ಆದಂತಹ ಅಂದರೆ ಪುಳಿಯೋಗರೆ ಮುತ್ತಿ ಮುತ್ತಿದ್ಯಾದಿಯಂತಹ ನೈವೇದ್ಯಗಳು, ಈ ರೀತಿಯಾದಂತಹ ನೈವೇದ್ಯಗಳನ್ನು ದೇವಿಗೆ ಸಮರ್ಪಿಸುವುದರಿಂದ ದೇವಿ ತೃಪ್ತಳಾಗಿ ನಮ್ಮಲ್ಲಿ ಅನುಗ್ರಹಪೂರ್ವಕವಾದಂತಹ ಅವಳ ದಯಾದೃಷ್ಟಿಯನ್ನು, ಕರುಣಾಕೃಪಾ ಕಟಾಕ್ಷವನ್ನು ನಮ್ಮಲ್ಲಿ ಅನುಗ್ರಹಿಸುತ್ತಾಳೆ. ಈ ರೀತಿ ನಾವು ಕೂಷ್ಮಾಂಡ ದೇವಿಯನ್ನು ಈ ನವರಾತ್ರಿಯ ನಾಲ್ಕನೇ ದಿನ ಪೂಜಿಸೋಣ, ಅವಳ ಅನುಗ್ರಹಕ್ಕೆ ಪಾತ್ರರಾಗೋಣ.